ಹೇಳಿ.
Good morning dear.
ಹಾ,
Good morning dear.
ಇಲ್ಲ, ಇದು O T B P Raja ಐವರ್ ಸಿಗ್ತದೆ ಅಷ್ಟೇ, ಬೀರಿಲ್ಲ.
ಯಾವುದು?
O T B P Raja
ಹಾಂ,
ಅಷ್ಟೇ, ಬೀರ್ ಸಿಗಲ್ಲ.
ಹೌ ಹೌದಾ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿಮಗೆ?
ಯಾರು ಹೇಳಿ?
ಏ ಹೋಗಿಯಪ್ಪ, ನೀವು ಸುಮ್ಮನೆ ತಮಾಷೆ ಮಾಡ್ತೀರಾ. ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿಮಗೆ?
ಓಯ್, ಕೆಟ್ಟ ಮಾತಾಡ, ಯೋಚಿನ ಮಾತಾಡ್ಬೇಡ. ಏನು ಇದು ಕೆಟ್ಟ ಕನ್ನಡದಾಗ?
ಹಲೋ
ಹಲೋ
ಹಲೋ ಚಿನ್ನು, ನಿನಗೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನು ಮಮತಾ ಇಂಜಿನಿಯರ್. ಅದೇ ನಮ್ಮ ಹಸ್ಬೆಂಡು.
ಯಾರು ಬೇರೆ ಬೇರೆ ನಂಬರಿಗೆ ಮಾಡಿದ್ರು ನೋಡು.
ಇಲ್ಲ ಇಲ್ಲ, ನಮ್ಮ ಹಸ್ಬೆಂಡು ಐದು ವರ್ಷದಿಂದ ತೀರೋಗಿದ್ರಲ್ಲ.
ಓ ಅಮ್ಮನ್ನ ಹಾಕಿ ಯಾರನ್ನ ಒಬ್ರನ್ನ ಗಂಡಿರೋದು ಮಾಡಲ್ವಲ್ಲ, ತಾಯಿನ ಹಾಕಿ ಹೋಗತ್ತ ನೀನು. ಮಾತ್ರೆ ಬೇರೆ ಮುಗ್ದು ಹೋದ್ರು. ಇದೆ ಆ ಕಡೆ ನಮ್ದು ಮದುವೆ ಆಗಿದೆ, ಇದು ಗಂಡ ಐತೆ ನಮ್ಗೆ, ನಮ್ಮ ನಮ್ಗೆ ಗಂಡ ಐತೆ.
ಆ, ನಿಮಗೆ ಗಂಡ ಇದೆಯಾ?
ಹ್ಞೂ ಐತೆ ಐತವ.
ನಮಗೆ ಗಂಡ ಇಲ್ಲ.
ಹ್ಞೂ ಆಯ್ತು ಬಿಡ್ರಿ.